Sankranti ಹಬ್ಬಕ್ಕೆ ಎಲ್ಲರ ಮನೇಲೂ ಗೆಣಸನ್ನು ತರ್ತಾರೆ. ಆದರೆ ಅದೇ ಗೆಣಸನ್ನು ಬಳಸ್ಕೊಂಡು ಜಾಮೂನ್ ಮಾಡ್ಬೋದು ಅಂದರೆ ನಂಬ್ತೀರಾ? Hi friends, welcome to my YouTube channel. Gulab jamun ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಆದರೆ ಪ್ರತಿ ಸಲ ಇನ್ಸ್ಟೆಂಟ್ ಮಿಕ್ಸ್ ಅಥವಾ ಕೋವಾ ಯೂಸ್ ಮಾಡ್ಕೊಂಡು ಮಾಡ್ತೀವಿ. ಆದರೆ ಇವತ್ತು ಮಾಡ್ತಿರೋದು ಡಿಫ್ರೆಂಟ್. ಇದು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟಲ್ಲಂತೂ ಸೇಮ್ ನಾರ್ಮಲ್ ಜಾಮೂನ್ಗಿಂತನೂ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ವಿಡಿಯೋನ ಕೊನೆ ತನಕನೂ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನಾನು ನಾರ್ಮಲ್ ಸೈಜಲ್ಲಿರೋ 3 ಗೆಣಸನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡು ಸಿಪ್ಪೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಫೋರ್ಕ್ನ ಯೂಸ್ ಮಾಡಿಕೊಂಡು ಗೆಣಸನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದು ಗೆಣಸಾಗಿರೋದ್ರಿಂದ ಇದರಲ್ಲಿ ನಾರಿನಂಶ ಸ್ವಲ್ಪ ಇರುತ್ತೆ. ಸೊ ಇದನ್ನು ನಾವು ಸಪ್ರೇಟ್ ಮಾಡ್ಕೋಬೇಕು. ಏಕೆಂದರೆ ನಾವು ಜಾಮೂನ್ ಹಿಟ್ಟು ಕಲಿಸ್ಬೇಕಾದ್ರೆ ಈ ಥರ ನಾರಿನಂಶ ಸಿಕ್ಕಿದ್ರೆ ಅದು ಕಲಸೋದಕ್ಕೆ, ಹಿಟ್ಟನ್ನ ಕಲಸೋದಕ್ಕೆ ಚೆನ್ನಾಗಿರಲ್ಲ ಆ್ಯಂಡ್ ತಿನ್ನೋದಕ್ಕೂ ಕೂಡ ಚೆನ್ನಾಗಿರಲ್ಲ. ಸೊ ಇದನ್ನು ನಾವು ಈ ಥರ ಜಾಲರಿಲಿ ಅದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಸೊ ಆವಾಗ ನೀಟಾಗಿ ಫೈನಾಗಿರೋ ಪೇಸ್ಟ್ ಸಿಗುತ್ತೆ. ಸೊ ಅದರಲ್ಲಿ ನಾವು ಜಾಮೂನ್ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಬೋದು. ಇದಕ್ಕೆ ನಾನು 1 ಕಪ್ ಆಗೋಷ್ಟು ಹಾಲಿನ ಪೌಡರ್ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನೀರಾಗಲಿ ಅಥವಾ ಎಕ್ಸ್ಟ್ರಾ ಮಿಲ್ಕ್ ಆಗಲಿ ಹಾಕ್ಕೊಂಡು ಮಿಕ್ಸ್ ಮಾಡೋ ಹಂಗಿಲ್ಲ. ಏಕೆ ಅಂತಂದರೆ ಆಲ್ರೆಡಿ ಇದು ಗೆಣಸಾಗಿರೋದ್ರಿಂದ ನೀರಿನ ಅಂಶ ಇರೋದ್ರಿಂದ ಸೊ ನೀವು ಎಷ್ಟು ಬೇಕೋ ಅಷ್ಟು ಹಾಲಿನ ಪೌಡರ್ನ ಹಾಕೋತಾ ಹಾಕೋತಾ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪನೂ ನೀರಾಗಲಿ ಹಾಲಾಗಲಿ ಏನೂ ಬಳಸಿಲ್ಲ. ನಿಮಗೇನಾದರೂ ಹಿಟ್ಟು ಗಟ್ಟಿ ಆಗ್ತಾ ಇದೆ ಅಂತಂದರೆ ಸ್ವಲ್ಪ ನೀರು ಅಥವಾ ಹಾಲು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ 1 ಸ್ಪೂನ್ ತುಪ್ಪನ ಹಾಕ್ಕೊಂಡು ಹೀಗೆ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇದು ಒಂದು ಚಪಾತಿ ಹಿಟ್ಟು ಥರ ಆ ಒಂದು ಹದದಲ್ಲಿ ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ತುಪ್ಪ ಹಾಕಿದ್ಮೇಲೆ ನೀವೇ ನೋಡ್ತಾ ಇರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು. ಇದು ಸೇಮ್ ಈಗ ನಾರ್ಮಲ್ ಜಾಮೂನ್ ಹಿಟ್ಟು ಕಲಿಸ್ತೀವಲ್ಲ, ಸೇಮ್ ಅದೇ ಥರ ಸಾಫ್ಟಾಗಿರುತ್ತೆ. ಎರಡಕ್ಕೂ ಅಷ್ಟು ಡಿಫ್ರೆನ್ಸ್ ಅನ್ಸೋದೇ ಇಲ್ಲ. ಇದನ್ನು ನಾನು ಒಂದು ಬೌಲ್ ಕವರ್ ಮಾಡಿ ಒಂದು 5 ಮಿನಿಟ್ಸ್ ಎತ್ತಿಡ್ತಾ ಇದ್ದೀನಿ. ಈಗ ಜೊತೆಗೆ ಪಾಕನೂ ರೆಡಿ ಮಾಡ್ಕೊಬಿಡೋಣ. ಈಗ 1 ಗ್ಲಾಸ್ ನೀರಿಗೆ ನಾನು 1.5 ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಮತ್ತು ಏಲಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ. ಇದು ಒಂದೆಳೆ ಪಾಕಕ್ಕಿಂತನೂ ಕಮ್ಮಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಸಾಕು, ಪಾಕ ರೆಡಿಯಾಗೋಗುತ್ತೆ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಕಾಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಆಗಲೇ ಎತ್ತಿಟ್ಟಿರೋಂತಹ ಜಾಮೂನ್ ಹಿಟ್ಟನ್ನ ಉಂಡೆ ಮಾಡಿಕೊಂಡು ಜಾಮೂನ್ ನಮಗೆ ಬೇಕಾಗಿರೋವಂಥ ಶೇಪ್ಗೆ ಉಂಡೆ ಮಾಡ್ಕೊಳ್ಳೋಣ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಆ ಜಾಮೂನ್ ಹಿಟ್ಟು ಟೆಕ್ಸ್ಚರ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೇಮ್ ನಾರ್ಮಲ್ ಜಾಮೂನ್ ಥರನೇ ಇರುತ್ತೆ, ಡಿಫ್ರೆನ್ಸ್ ಅಂತೂ ಗೊತ್ತೇ ಆಗಲ್ಲ. ಸೊ ಹಾಗಿರುತ್ತೆ. ಸೊ ಈಗ ನಾನು ಈ ಥರ ಡಿಫ್ರೆಂಟ್ ಶೇಪ್ಗೆ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ, ಜಾಮೂನ್ ಉಂಡೆ ಮಾಡಿ.
ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಶೇಪ್ಗೆ ಈ ಥರ ಜಾಮೂನ್ ಉಂಡೆ ಮಾಡಿ ಇಟ್ಕೋಬೋದು. ಉಂಡೆ ಮಾಡಬೇಕಾದ್ರೆ ಕೈಗೆ ಏನಾದರೂ ಅಂಟ್ತಾ ಇದ್ದರೆ ಸ್ವಲ್ಪ ಕೈಗೆ ತುಪ್ಪನ ಸವರ್ಕೊಂಡು ಉಂಡೆ ಮಾಡಿ. ಸೊ ಈಗ ಉಂಡೆ ಮಾಡಿರೋಂತಹ ಜಾಮೂನ್ನ ನಾನು ಆಗಲೇ ಲೋ ಫ್ಲೇಮಲ್ಲಿ ಇಟ್ಟಿರೋಂಥ ಎಣ್ಣೆಗೆ ಹಾಕೋತಾ ಇದ್ದೀನಿ. ಇದನ್ನು ನಾವು ಲೋ ಫ್ಲೇಮಲ್ಲೇ ಕರ್ಕೋಬೇಕು, ಇಲ್ಲ ಅಂತಂದರೆ ಹೈ ಫ್ಲೇಮ್ ಇಟ್ಟು ಕರಿಬಾರ್ದು. ಹೈ ಫ್ಲೇಮ್ ಇಟ್ಟರೆ ಅದು ಒಳಗಡೆ ಎಲ್ಲ ಬೇಯಲ್ಲ ಆ್ಯಂಡ್ ಜಾಮೂನ್ ಸಹ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಈ ಥರ ಲೋ ಫ್ಲೇಮಲ್ಲೇ ಇದನ್ನು ಕರಿಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಪೇಷನ್ಸಿಂದ ನಾವು ಲೋ ಫ್ಲೇಮಲ್ಲೇ ಈ ಥರ ಕರ್ಕೋಬೇಕಾಗತ್ತೆ. ನೋಡಿ, ಈ ಕಲರ್ ಬರಬೇಕು. ಈ ಕಲರ್ ಬರೋವರೆಗೂ ನಾವು ಅದನ್ನು ಚೆನ್ನಾಗಿ ಕರಿಬೇಕಾಗತ್ತೆ. ಅದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ನೀವು ಬೇಗ ಉರಿ ಕೊಟ್ಬಿಟ್ರೆ ಅದು ಬೇಗ ಮೇಲ್ ಮಾತ್ರ ಕಲರ್ ಬರುತ್ತೆ, ಬಟ್ ಒಳಗಡೆ ಮಾತ್ರ ಅದು ಬೆಂದಿರಲ್ಲ. ಸೊ ಆವಾಗ ಜಾಮೂನ್ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಒಳಗಡೆ ಹಿಟ್ಟು ಹಿಟ್ಟು ಹಾಗೆ ಇರುತ್ತೆ. ಸೊ ಈ ಥರ ಎಲ್ಲನೂ ಉಂಡೆಗಳನ್ನ ನಾನು ಹಾಕ್ಕೊಂಡು ಕರ್ದ್ಕೋತಾ ಇದ್ದೀನಿ ಎಣ್ಣೆಲಿ. ಈ ಥರ ಕರ್ದಿರೋಂಥ ಉಂಡೆಗಳನ್ನ ನಾನು ಆಗಲೇ ತೆಗೆದಿಟ್ಟಿರುವಂಥ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಈ ಥರ ಕರ್ದಿರೋಂತಹ ಉಂಡೆಗಳನ್ನ ಪಾಕಕ್ಕೆ ಹಾಕಬೇಕಾದ್ರೆ ಅದು ಪಾಕನ ನಾವು ಬೇಯಿಸ್ತಾ ಇರಬಾರ್ದು, ಅದನ್ನು ಆಫ್ ಮಾಡಿರಬೇಕು. ಆಫ್ ಮಾಡಿ ಒಂದು 5 ಮಿನಿಟ್ಸ್ ಬಿಟ್ಟು ಆಮೇಲೆ ಕರ್ದಿರೋಂಥ ಜಾಮೂನ್ನ ಹಾಕಿ, ಆವಾಗ ಇನ್ನೂ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು, ಸೇಮ್ ಜಾಮೂನ್ ನಾರ್ಮಲ್ ಜಾಮೂನ್ ಥರನೇ ಇದೆ, ಡಿಫ್ರೆನ್ಸೇ ಗೊತ್ತಾಗಲ್ಲ. ನೀವೇನಾದರೂ ಮನೇಲಿ ಗೆಸ್ಟ್ ಬಂದಾಗ ಈ ಥರ ಏನಾದರೂ ಮಾಡಿ ಕೊಟ್ಟರೆ ಇದು ಗೆಣಸಿಂದ ಮಾಡಿರೋದು ಅಂತ ನಂಬೋದೇ ಇಲ್ಲ, ಅಷ್ಟು ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿರುತ್ತೆ. ಸಂಕ್ರಾಂತಿ ಹಬ್ಬಕ್ಕಂತೂ ಇದು ಪರ್ಫೆಕ್ಟ್ ಸ್ವೀಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಟೆಕ್ಸ್ಚರ್ ನೋಡಿ ನೀವೇ, ಎಷ್ಟು ಸೇಮ್ ನಾರ್ಮಲ್ ಜಾಮೂನ್ ಥರನೇ ಹೇಳ್ಬೇಕು ಅಂತಂದರೆ ನಾರ್ಮಲ್ ಜಾಮೂನ್ಗಿಂತನೂ ಆ ಟೆಕ್ಸ್ಚರ್ ಒಳಗಡೆ ತುಂಬಾ ಚೆನ್ನಾಗಿರುತ್ತೆ, ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ಇಲ್ಲಿ ನಾನು ಎರಡು ಥರ ಮಾಡ್ಕೊಂಡಿದ್ದೀನಿ, ಒಂದು ನಾರ್ಮಲ್ ಜಾಮೂನ್, ಇನ್ನೊಂದು ಡ್ರೈ ಜಾಮೂನ್. ಡ್ರೈ ಜಾಮೂನ್ ಅಂತೂ ಇನ್ನೂ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ಅಂದ್ಬಿಟ್ಟು ಹೇಳಿ.